Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡ್ತಾ ಇದ್ರೆ ಒಂದು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ. ಓಪನ್ ಆಗಿ ನೋಡಿ, ನಮ್ಮ ಈ ಏನು ಇಂಪಾರ್ಟೆಂಟ್ ಲೆವೆಲ್ ಒಳಗಡೆ ಓಪನ್ ಆಗಿದೆ. ಸೊ ಓಪನ್ ಆಗಿ ಒಂದು ದೊಡ್ಡ ಡೌನ್ ಫಾಲ್ ಆಗಿದೆ. ಅರೌಂಡ್ ಒಂದು 800 to 900 near point down ಆಗಿದೆ. ಸೊ ಸಾಕಷ್ಟು ಜನ ಸಾಕಷ್ಟು ರೀತಿಲಿ ಏನೋ ಒಂದು ಸ್ಟ್ರಾಟಜಿನ ಬಿಲ್ಡ್ ಮಾಡಿದ್ದಾರೆ. ಸೊ ಈ ತರ ಯೂಸ್ ಮಾಡಿ, ಆ ತರ ಯೂಸ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಎಲೆಕ್ಷನ್ ಸ್ಟ್ರಾಟಜಿ ಅಂತ ನಾನು ಕೊಟ್ಟಿರ್ಲಿಲ್ಲ. ಸೊ ರೀಸನ್ ಏನಂದ್ರೆ, ಪ್ರೆಸೆಂಟ್ ಡೇ ಯಾವ ತರ ಬಿಹೇವ್ ಮಾಡುತ್ತೆ ನಮಗೆ ಮಾರ್ಕೆಟ್ ಅಂತ ನಾವು ಅದನ್ನ ನೋಡಿ ಒಂದು ಟ್ರೇಡ್ ಪ್ಲಾನ್ ಮಾಡಬೇಕಾಗುತ್ತೆ. ಸೊ ಯಾವುದೇ ರೀತಿ ನಾವು ಮೊದಲು ಟ್ರೇಡ್ ಪ್ಲಾನ್ ಮಾಡ್ಕೊಂಡ್ರೆ ಈ ತರ ಒಂದು ದೊಡ್ಡ ನ್ಯೂಸ್ ದಿನ 100% ವರ್ಕ್ ಆಗಲ್ಲ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ಏನಾಗಿದೆ ಅಂತ. ನಿನ್ನೆ ಒಂದು ದೊಡ್ಡ ಗ್ಯಾಪ್ ಡೌನ್ ನೋಡಿ, ಇವತ್ತು ಅಷ್ಟೇ ಪಾಯಿಂಟ್ ಫಾಲ್ ಆಗಿದೆ. ಇಲ್ಲಿ ಸಿಂಪಲ್ ಆಗಿ ಯೂಸ್ ಆಗ್ತಿರೋ ಲಾಜಿಕ್ ಏನಂದ್ರೆ, ನಿನ್ನೆ ಒಂದು ದೊಡ್ಡ ಟ್ರೆಂಡ್ ಆಗಿದೆ, ಇವತ್ತೆಲ್ಲ ಪ್ರಾಫಿಟ್ ಬುಕ್ ಮಾಡ್ತಾ ಇದ್ದಾರೆ. ತುಂಬಾ ಸಿಂಪಲ್. ಸೊ ಇವತ್ತು ಕೂಡ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ, ಜಸ್ಟ್ ವಾಚ್ ಮಾಡ್ತೀನಿ ನಮ್ಮ ಈ SR level ಯಾವ ತರ ವರ್ಕ್ ಆಗುತ್ತೆ ಅಂತ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ರೆಡ್ ಝೋನ್ ಹಾಗೆ ಗ್ರೀನ್ ಝೋನ್, ಇದು ಮಿಡಲ್ ಅಲ್ಲಿ ಇರೋದು ನಮ್ಮ ಇಂಪಾರ್ಟೆಂಟ್ ಲೆವೆಲ್, ಹಾಗೆ ಇವೆಲ್ಲ ನಮ್ಮ ಟಾರ್ಗೆಟ್ ಲೆವೆಲ್ಗಳು. ಸೊ ಇವತ್ತು ಎಕ್ಸಾಕ್ಟ್ ಆಗಿ ನಿಯರ್ ಇಲ್ಲಿಗೆ ಬಂದು ಒಂದು ರಿವರ್ಸಲ್ ಆಗಿದೆ. ಸೊ ಯಾಕೆ ಇಲ್ಲಿ ಇದಕ್ಕಿಂತ ಸ್ವಲ್ಪ ಮೇಲೆ ಯಾಕೆ ರಿವರ್ಸ್ ಆಯಿತು ಅನ್ನೋದನ್ನ ನಾನು ನಿಮಗೆ ಇವತ್ತು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಇವತ್ತು ಎಲ್ಲರಿಗೂ ಹೇಳೋದಷ್ಟೇ, ಜಸ್ಟ್ ವಾಚ್ ಮಾಡ್ತಾ ಕೂತ್ಕೊಳ್ಳಿ, ಯಾವುದೇ ರೀತಿ ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡಬೇಡಿ. ಸೊ ಯಾಕೆ ಅಂತಂದ್ರೆ ತುಂಬಾ ವಾಲಟೈಲ್ ಆಗಿರುತ್ತೆ, ಯಾವ ಕಡೆ ಬೇಕಾದ್ರೂ ಸಡನ್ ಮೂವ್ಮೆಂಟ್ ಆಗುತ್ತೆ. ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ, ಓಕೆನಾ? ನಾನು ಮಾಡಬೇಡಿ ಅಂತಾನೆ ಅಂತೀನಿ ಇವತ್ತು ಎಲ್ಲರಿಗೂ. ಅದೇ ರೀತಿ ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಯಾವ ತರ ಆಗಿದೆ ಅಂತ ನೋಡಿ. ಇಲ್ಲಿ ಓಪನ್ ಆಗಿ ಒಂದು ದೊಡ್ಡ ಡೌನ್ ಫಾಲ್ ಆಗಿದೆ. ಡೌನ್ ಫಾಲ್ ಆಗಿ ಈಗ ಸ್ವಲ್ಪ ರಿಕವರ್ ಆಗೋ ತರ ಕಾಣ್ತಾ ಇದೆ. ಇದರಲ್ಲೂ ಕೂಡ ನನ್ನ ಸಜೆಷನ್ ಏನಂದ್ರೆ, ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗ್ಬೇಡಿ ಇವತ್ತು. ಸೊ ಯಾವ ಕಡೆ ಬೇಕಾದ್ರೂ ಒಂದು ಮೂವ್ಮೆಂಟ್ ಕೊಡ್ಬೋದು. ದುಡ್ಡಿರೋರು ಮಾಡ್ತಾರೆ, ಅವ್ರಿಗೆ ಇವತ್ತೇನೋ ಒಂದು 2-3 ಲಕ್ಷ ಕಳ್ಕೊಂಡ್ರು ಅವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ. ಸೊ ಸ್ಟಾಪ್ ಲಾಸ್ ಅದು ಇದು ಆದ್ರೂ. ಬಟ್ ನಾನು ಹೇಳ್ತಾ ಇರೋದು ನಮ್ಮಂತ ಏನು ಸ್ಮಾಲ್ ಫಂಡ್ ಇಟ್ಕೊಂಡು ಟ್ರೇಡ್ ಮಾಡೋರಿಗೆ, ನಮ್ಮ ಪ್ರತಿಯೊಂದು ಲೆವೆಲ್ಸ್ ನೀವು ವಾಚ್ ಮಾಡಿ. ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಒಂದು ನಮ್ಮ ಲೆವೆಲ್ಸ್ ಬಿಹೇವ್ ಮಾಡುತ್ತೆ ಅಂತ. ಸೊ ಇವತ್ತು ನಾನು ಇಲ್ಲಿಗೇನೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಾಯಂಕಾಲ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಸಿಗುವ, ಇವತ್ತು ಮಾರ್ಕೆಟ್ ಯಾವ ತರ ಬಿಹೇವ್ ಮಾಡುತ್ತೆ ಅಂತ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.